ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬಂದಿರೋದು ತೊಂಬಟ್ಟು ಫಾಲ್ಸು. ಹೆಂಗಿದೆ ನೋಡಿ,
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಎಲ್ಲಿ ಹೋಗೋದಂತ ಗೊತ್ತಿಲ್ಲ. ಫಾಲ್ಸ್ ನೋಡೋಕೆ
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಹೇಗೆ ಹೋಗೋದಂತ ದಾರಿ ಗೊತ್ತಿಲ್ಲ. ಮೋಸ್ಟ್ಲಿ ಅಲ್ಲೆಲ್ಲ ಕೆಳಗಡೆ ಕಾಣಿಸ್ತಾ ಇದೆ, ಅಲ್ಲೆಲ್ಲೋ ಕಾಣಿಸ್ತಾ ಇದೆ, ನೋಡೋಣ ಬನ್ನಿ. ವಾವ್, ಸಖತ್ತಾಗಿ ಕಾಣಿಸ್ತಾ ಇದೆ ಮಾತ್ರ. ವ್ಯೂ ಮಾತ್ರ ಸೂಪರ್ ಆಗಿ ಕಾಣಿಸ್ತಾ ಇದೆ. ಮಳೆ ಇಲ್ದಿರೋ ಟೈಮಲ್ಲಿ ಬಂದ್ರೆ ಮೋಸ್ಟ್ಲಿ ಕೆಳಗೆಲ್ಲ ಹೋಗ್ಬೋದು ಅನ್ಸುತ್ತೆ. ಇವಾಗ ಮಾತ್ರ ಸಖತ್ತಾಗಿ ಕಾಣಿಸ್ತಾ ಇದೆ. ಸೂಪರ್ ಪ್ಲೇಸ್ ಮಾತ್ರ. ಆರಾಮಾಗಿ ಬೈಕಲ್ಲಿ ಬರ್ಬೋದು. ಸ್ವಲ್ಪ ಆಫ್ ರೋಡಿಂಗ್ ಇದೆ.
ಮಹಾಪ್ರಭು, ನೀವೇನಿಲ್ಲಿ?
ನನ್ ಜೊತೆ ಯಾವ್ದೋ ನಾಯಿ ಬೇರೆ ಬಂದಿದೆ. ನಮ್ ಬೈಕ್ ಬೇರೆ ಇಲ್ಲೇ ಇದೆ ನೋಡಿ. ರೋಡ್ ಗಿಡ ಎಲ್ಲ ಇದೆ, ಆರಾಮಾಗಿ ಕಾರಲ್ಲೂ ಬರ್ಬೋದು, ಬೈಕಲ್ಲೂ ಬರ್ಬೋದು. ಹೊಳೆ ನೋಡಿ ಹೆಂಗಿದೆ. ಹೊರಡೋಣ, ತುಂಬಾ ಲೇಟ್ ಆಗಿದೆ. ಮಳೆ ಬರ ಬೇರೆ ಬರೋ ತರ ಇದೆ, ಅಷ್ಟರೊಳಗೆ ಹೊರಡ್ಬೇಕು. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೇನಾದ್ರೂ ಈ ವಿಡಿಯೋದು ಲೊಕೇಶನ್ ಬೇಕಂದ್ರೆ ಈ ಪ್ಲೇಸ್ ಇದು ಪ್ಲೀಸ್ ಕಾಮೆಂಟ್ ಮಾಡಿ, ನಾನು ಕಾಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೀನಿ ಲೊಕೇಶನ್ನ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.